ನಮಸ್ಕಾರ, DV news Karnataka, ನಾನು ಶಂಕರ್ ತೊಂಟಾಪುರ.
ನಾನು ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷನಾದ ಡಾಕ್ಟರ್ MR Gurikar ಅವರ ಪರವಾಗಿ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮುಂಜಾನೆಯ ಶುಭ ನಮಸ್ಕಾರಗಳನ್ನು ಹೇಳುತ್ತಾ, ಇಂದಿನ ದಿನ ಮಾಧ್ಯಮ ಗೋಷ್ಠಿಯನ್ನು ಮಾಡುವ ಒಂದು ಉದ್ದೇಶವೇನಪ್ಪ ಅಂತಂದರೆ, ಬರುವ ಫೆಬ್ರವರಿ ತಿಂಗಳಲ್ಲಿ 1-2-2025ರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಗದ ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಲ, ಭಾಷೆ, ಕನ್ನಡವನ್ನು ಸಂರಕ್ಷಿಸುವ ಸಲುವಾಗಿ ಹಗಲಿರುಳು ಶ್ರಮಿಸುತ್ತಿದ್ದು, ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಕನ್ನಡ ಬಾಂಧವರಿಗೆ ಜಾಗೃತ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಪಿ ಕೃಷ್ಣೇಗೌಡರ ಒಂದು ನೇತೃತ್ವದಲ್ಲಿ ಈ ಸಮಾವೇಶ ನಡೆಯುತ್ತಿದ್ದು, ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ಶ್ರೀಯುತ ಲಕ್ಷ್ಮಣ್ ಕಂಬಾಗಿ ಹಾಗೂ ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಜಗದೀಶ್ ಸೂರ್ಯವಂಶಿ ಅವರು ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಯುತ ಗಿರೀಶ್ ಕಲಘಟಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಯುತ ಲಿಂಗರಾಜ್ ಬಿದರ್ಕುಂದಿ ಹಾಗೂ ನಮ್ಮ ಬಾಪುಗೌಡರು ಹಾಗೂ ಅಬ್ಬಾಸ್ ಅಲಿ ಎಲ್ಲ ಒಂದು ನಮ್ಮ ಪದಾಧಿಕಾರಿಗಳನ್ನು ಒಳಗೊಂಡು ಈ ಒಂದು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಏನಪ್ಪಾ ಅಂತಂದ್ರೆ, ನಾವು ಸಿದ್ದೇಶ್ವರ ಗುಡಿಯಿಂದ ಒಂದು ಮೆರವಣಿಗೆಯ ಮೂಲಕ ಬಂದು ಗಾಂಧಿ ಚೌಕದ ಮಾರ್ಗವಾಗಿ ನಾವು ದರ್ಬಾರದ ಒಂದು ಗ್ರೌಂಡಿನಲ್ಲಿ ಈ ಕಾರ್ಯಕ್ರಮವನ್ನು ಸಂಜೆಗೆ ನಾವು ಮಾಡುವಂತ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಈ ಕಾರ್ಯಕ್ರಮವನ್ನು ವಿಜಯಪುರದಲ್ಲಿ ನಾವು ಯಾಕೆ ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ ಅಂತಂದರೆ, ಮುಂದಿನ ದಿನಮಾನಗಳಲ್ಲಿ ಕನ್ನಡ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಕಡಿಮೆ ಆಗ್ತಾ ಇದೆ. ಆ ಮಕ್ಕಳ ದಾಖಲಾತಿ ಹೆಚ್ಚಾಗಬೇಕು. ಆಮೇಲೆ ವಸತಿ ಶಾಲೆಗಳಲ್ಲಿ ಮಕ್ಕಳಿಗೆ ಆಹಾರ ಸರ್ಕಾರದಿಂದ ಬಂದಿರತಕ್ಕಂಥದ್ದು, ಅದು ಸಮರ್ಪಕವಾಗಿ ಮಕ್ಕಳಿಗೇನೆ ದೊರೆಯಬೇಕು ಅನ್ನುವಂಥದ್ದು ಪ್ರಮುಖವಾದ ವಿಷಯ ಇದೆ. ಅದಕ್ಕೋಸ್ಕರ ಮಕ್ಕಳ ದಾಖಲಾತಿ ಯಾಕೆ ಕಡಿಮೆ ಆಗ್ತಾ ಇದೆ ಅನ್ನೋದು ಬಹಳ ಯಕ್ಷ ಪ್ರಶ್ನೆ. ಅದಕ್ಕೋಸ್ಕರ ತುಂಬ ತಜ್ಞರು ಅದನ್ನು ಹೇಗೆ ದಾಖಲಾತಿಯನ್ನು ಹೆಚ್ಚು ಮಾಡ್ಕೋಬೇಕು ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ದಾಖಲಾತಿ ಇದೆ. ಪ್ರಾಥಮಿಕ ಶಾಲೆಗಳಲ್ಲಿ TET, CET ವಿವಿಧ ಕೋರ್ಸ್ಗಳನ್ನು ಮುಗಿಸಿ ಪಾಸ್ ಆಗಿ ಇದ್ದಂಥ ಶಿಕ್ಷಕರ ಮುಂದೆ ಐದು ಆರು ಮಕ್ಕಳು ಒಂದು ಕ್ಲಾಸ್ನಲ್ಲಿದ್ದಾರೆ. ಇದೊಂದು ವಿಪರ್ಯಾಸ ನಮ್ಮ ಕನ್ನಡಿಗರಿಗೆ ಅನಿಸ್ತಾ ಇದೆ. ಆದರೆ ಖಾಸಗಿ ಶಾಲೆಯಲ್ಲಿ ಅಷ್ಟೊಂದು ಕಲೀಲಾರ್ದ ಇದ್ರೂ ಕೂಡ ಅಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಾಗ್ತಾ ಇದೆ. ಇದಕ್ಕೋಸ್ಕರ ಈ ಕಾರ್ಯಕ್ರಮದ ಪ್ರಮುಖ ಇದೊಂದು ಘಟ್ಟ ಇದೆ. ಇಲ್ಲಿ ಎಲ್ಲ ಕಡೆ ವಸತಿ ಶಾಲೆಗಳಲ್ಲಿ ಕೂಡ ಮಕ್ಕಳಿಗೆ ಆಹಾರ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಕರೆಕ್ಟ್ ಸರಿಯಾಗಿ ದೊರೆಯಬೇಕು. ಆಮೇಲೆ ವಿವಿಧ ಸಮಸ್ಯೆಗಳು ಕುರಿತು ನಮ್ಮ ಸಂಘಟನೆ ಇಲ್ಲಿವರೆಗೆ ನಾವು ಏನೇನು ಮಾಡಿದೀವಿ, ನಮ್ಮ ಸಂಘಟನೆ ಇದೆ. ನಾವು 3 ವರ್ಷ ಆದರೂ ಕೂಡ ಇದೊಂದು ಹತ್ತಿರವಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ. ಇದು ಮೊದಲುಗೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯ ಅತಿಥಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಟಿ ಭೂಬಾಲನ್ ಅವರು ಬರ್ತಾ ಇದ್ದಾರೆ. ಹಾಗೂ ಇನ್ನೊಬ್ಬ ನಮ್ಮ SP ಅವರು ಬರ್ತಾ ಇದ್ದಾರೆ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾ ಇದ್ದಾರೆ ಜಿಲ್ಲಾ ಪಂಚಾಯತಿ. ಹಾಗೂ ವಿವಿಧ ಸಚಿವರು ಹಾಗೂ ಶಾಸಕರು ಕೂಡ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳು, ವಿವಿಧ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಶರಣಯ್ಯ ಭಂಡಾರಿ ಮಠ ಹಾಗೂ ಕಾಗವಾಡ ಅನ್ನುವಂಥವ್ರ ಉಪನ್ಯಾಸ ಇದೆ. ಈ ಕಾರ್ಯಕ್ರಮ ಬಹಳ ಒಂದು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಒಂದು ಪ್ರಮುಖವಾದಂತಹ ಒಂದು ಕಾರ್ಯಕ್ರಮ ಇರೋದ್ರಿಂದ ತಾವುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಮಾಧ್ಯಮ ಮಿತ್ರರಲ್ಲಿ ನಾನು ಈ ಇಲ್ಲಿ ಪತ್ರಿಕಾ ಒಂದು ಪ್ರಕಟಣೆ ಮುಖಾಂತರ ತಮಗೂ ಕೂಡ ನಾನು ಆಹ್ವಾನ ನೀಡ್ತಾ ಇದ್ದೇನೆ. ತಾವುಗಳು ಕೂಡ ಇದಕ್ಕೆ ಸಂಪೂರ್ಣವಾಗಿ ಯಾರ್ಯಾರಿದ್ರು ನೀವು ಕೂಡ ನಮಗೆ ಬಂದು ಸಹಕಾರ ನೀಡಬೇಕನ್ನೋದು ನಾನು ಉತ್ತರ ಕರ್ನಾಟಕ ಅಧ್ಯಕ್ಷನಾಗಿ ಲಕ್ಷ್ಮಣ್ ಕಂಬಾಗಿ ನಿಮಗೂ ಕೂಡ ನಾನು ಆಹ್ವಾನ ನೀಡ್ತಾ ಇದ್ದೇನೆ. ಎಲ್ಲರಿಗೆ ನಮಸ್ಕಾರ.
ನಾವು 2022ರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವತಿಯಿಂದ ಸಂಪೂರ್ಣ ಒಂದು ಒಳ್ಳೆಯ ಸ್ವಾಭಿಮಾನದ ಬದುಕು ಪ್ರತಿಯೊಬ್ಬರಲ್ಲಿ ಬರಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡ ನಮ್ಮ ಸಂಘಟನೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದು, ನಾವು 1-2-2025 ಫೆಬ್ರವರಿಗೆ ಮೊದಲೇ ದಿನಾಂಕದಂದು ದರ್ಬಾರ್ ಮೈದಾನದಲ್ಲಿ ಉತ್ತರ ಕರ್ನಾಟಕ ಸಮಾವೇಶ ಹಮ್ಮಿಕೊಂಡಿದ್ದು, ಸಿದ್ದೇಶ್ವರ ದೇವಸ್ಥಾನದಿಂದ 3, 3:30ಗೆ ಪ್ರಾರಂಭವಾಗಿ ಕನ್ನಡಾಂಬೆಯ ಫೋಟೋ ಮೆರವಣಿಗೆ ಜೊತೆ ನಾವು 5:30 ವರೆಗೆ ನಾವು ದರ್ಬಾರ್ ಮೈದಾನದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದು. ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರು ಇಲ್ಲ, ಉತ್ತರ ಕರ್ನಾಟಕ ಭಾಗಕ್ಕೆ ತಾವು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಹಮ್ಮಿಕೊಂಡ್ರೆ ಕಡೆ ಉತ್ತರ ಭಾಗಕ್ಕೆ, ಗಡಿನಾಡು ಭಾಗಕ್ಕೆ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ನಾಡು ನುಡಿ ಭಾಷೆ ಉಳಿಬೇಕಾಗ್ಯದ. ಯಾವುದೇ ಕಾರಣಕ್ಕೆ ಇಲ್ಲಿ ಸಮಾವೇಶ ನೀವು ಹಮ್ಮಿಕೊಳ್ರಿ ಅಂತೇಳಿ ನಮಗೆ ಒಂದು 6-7 ತಿಂಗಳಿಂದ ಪ್ರೆಷರ್ ಹಾಕೋತಿದ್ರು ಅವರು. ಆದ್ರೂ ನಮಗೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಇದು ಇದ್ರಿಂದ ನಾವು ಮಾಡಿರ್ಲಿಲ್ಲ. ಆದ್ರೂ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಈ ಸಮಾವೇಶ ಯಶಸ್ವಿಗೊಳಿಸಬೇಕು. ಆಮೇಲೆ ಸರ್ಕಾರಿ ಶಾಲೆಗಳು ಮುಂದಿನ ದಿನಮಾನದಲ್ಲಿ ಏನ ಈಗ ಖಾಸಗಿ ಶಾಲೆಗಳದಲ್ಲ, ಅವ್ರನ್ನ ಮೀರಿಸುವಂತ ಕೆಲಸ ನಮ್ಮ ಸರ್ಕಾರಿ ಶಾಲೆಗಳು ನಡಿಬೇಕು. ಅದನ್ನು ಪ್ರತಿಯೊಂದು ಶಾಲೆ ಶಾಲೆ ವಿಸಿಟ್ ಕೊಟ್ಟು, ಹಳ್ಳಿ ಹಳ್ಳಿ ಒಳಗೇನು ನಾವು ಸರ್ಕಾರಿ ಶಾಲೆ ಒಳಗೆ ಅದು ಏನು ಮಾಡಬೇಕು, ಯಾವ ಟೈಪ್ ಯೋಜನೆ ಹಾಕೋಬೇಕು ಅನ್ನೋಂಥದ್ದು ನಾವು ರೂಪುರೇಷೆ ಹಾಕೊಳ್ತಾ ಇದ್ದೀವಿ. ಆಮೇಲೆ ಅಧಿಕಾರಿಗಳಿಗೂ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಅದ ಒಂದು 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 ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕನ್ನಡ ನಾಡು ನುಡಿ, ಕನ್ನಡ ಶಾಲೆಗಳು ಉಳಿಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ತಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಏನಂದ್ರೆ, ನಮ್ಮ ಸಮಾವೇಶ ಏನು ಇಟ್ಕೊಂಡಿದ್ದೀವಿ, ಅದು ಎಲ್ಲ ಕಡೆನೂ ಸ್ಪ್ರೆಡ್ ಆಗುವಂಗ ನೀವು ಒಂದು ಪ್ರಾಮಾಣಿಕವಾಗಿ ಒಂದು ನಮ್ಗೆ ಒಂದು ಸಹಕಾರ ಕೊಡ್ತೀರಿ ಅಂತ ಹೇಳಿ ನಾವು ತಿಳ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ. ಉದ್ದೇಶ, ನಾಳೆ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲಾ ತಾಲೂಕಾದ್ಯಂತ ಬರ್ತಾ ಇದ್ದಾರೆ. ಆಮೇಲೆ 15, 16 ಜಿಲ್ಲೆಯಿಂದ ಜಿಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಕಡೆ ಉತ್ತರ ಕರ್ನಾಟಕ ಭಾಗಕ್ಕೆ ಯಾರಿದಾರ ಅವರೆಲ್ಲ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಒಂದು ಕನ್ನಡ ನಾಡು ಯಾವತ್ತು ಕನ್ನಡಮಯ ಉಳಿಲಿ. ಬರೇ ಖಾಸಗಿ ಶಾಲೆಯಲ್ಲಿ ಬರೇ ಬರೇ ಇಂಗ್ಲಿಷ್ ಬರೇ ಕಲಿಸ್ತಾ ಇದ್ದಾರೆ. ನಾವೊಂದು ಆಮಂತ್ರಣ ಪತ್ರಿಕೆ ಒಬ್ಬರ ಕಡೆ ಕೊಡಕ್ ಹೋದ್ರೆ ಅವ್ರಿಗೆ ಕನ್ನಡ ಬರೋದಿಲ್ರಿ ಸರ, ನಾನು ಉರ್ದು ಓದಿನಿ, ನಾ ಹಿಂದಿ ಓದಿನಿ, ಏನು ಬರೋದಿಲ್ಲ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಇದ್ಕೊಂಡು ಒಂದು ಕನ್ನಡ ಶಬ್ದ ನೀವು ಓದ್ಲಿಕ್ಕೆ ಬರೋದಿಲ್ಲ ಅಂದ್ರೆ ಇದಂತಾದ್ರಿ ಸರ್, ಹಂಗೆಲ್ಲ ನಮ್ಮ ಕನ್ನಡಕ್ಕೆ ಅಪಮಾನ ಮಾಡಬೇಡ್ರಿ ಅಂತೇಳಿ ನಾವು ಅವ್ರಿಗೆ ನಾವು ವಿವರಣೆ ಕೊಟ್ಟಿವು. ಎಲ್ಲರಿಗೂ ನಮ್ಮ ಕನ್ನಡ ಒಂದು ಸಬ್ಜೆಕ್ಟ್ ಐತಂದ್ರೂ ಅದು ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಅದು ಮುಂದಿನ ದಿನಮಾನದಲ್ಲಿ ಪ್ರತಿಯೊಬ್ಬರು ಕನ್ನಡಮಯವಾಗ ಆಗಬೇಕು. ಆಮೇಲೆ ಪ್ರತಿಯೊಂದು ಅಂಗಡಿ ಮುಗ್ಗಟ್ಟುಗಳಲ್ಲಿ ನಮ್ಮ ಒಂದು 60 ಏನು ಶೇಕಡ 60 ಭಾಗ ಏನಿದೆಲ್ಲ, ನಾವು ಕನ್ನಡ ಅಕ್ಷರಗಳನ್ನ ಆ ಬೋರ್ಡ್ಗಳಲ್ಲಿ ಯಾವುದೇ ಕಾರಣಕ್ಕೆ ಅದು ತಪ್ಪಿಸಬಾರ್ದು, ಆಗಲೇಬೇಕು ಅನ್ನುವಂಥದ್ದು ನಾವು ಅದನ್ನು ನಾವು ಮುಂದಿನ ದಿನಮಾನದಲ್ಲಿ ಪ್ರತಿಯೊಂದು ಅಂಗಡಿಯಲ್ಲಿ ಕೂಡ 60% ನಮ್ಮ ಕನ್ನಡ ಭಾಷೆ ಇರಬೇಕು, ಕನ್ನಡ ಶಬ್ದಗಳಿರ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಸಂಘಟನೆಯಿಂದ ಒಂದು ನಿರಂತರ ಪ್ರಯತ್ನ ಮಾಡ್ತೀವಿ.
ನನಗೂ ಲವ್ ಆಗಿದೆ.
ನನಗೂ ಲವ್ ಆಗಿದೆ ಅನ್ನುವಂಥದ್ದು ಒಂದು ಕನ್ನಡ ಚಿತ್ರನೂ ಬಿಡುಗಡೆ ಆಗ್ತಾ ಇದೆ. ಈ ಧ್ವನಿ ಸುರುಳಿ ಬಿಡುಗಡೆ ಆಗ್ತಿದೆ. ಅವರು ಎಲ್ಲರೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ತಾವು ಸ್ವಲ್ಪ ಎಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಮಾಧ್ಯಮ ಮಿತ್ರರಲ್ಲಿ ನಮಸ್ಕಾರವನ್ನು ಸಲ್ಲಿಸುತ್ತಾ ನನ್ನ ಪರಿಚಯ.